ಬೈಲಹೊಂಗಲ ಪಟ್ಟಣದ ಶಾಸಕರ ಮತಕ್ಷೇತ್ರದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ನಂಬರ್ ನಾಲ್ಕರಲ್ಲಿ ಸೋಮವಾರದಂದು ನಡೆದ ಪೂರ್ವ ಪ್ರಾಥಮಿಕ ತರಗತಿ LKG ಮತ್ತು ನೂತನ ವಿಜ್ಞಾನ ಪ್ರಯೋಗಾಲಯ ಉದ್ಘಾಟನೆ ಹಾಗೂ ಒಂದನೇ ತರಗತಿ ಮಕ್ಕಳ ಸ್ವಾಗತ ಸಮಾರಂಭವು ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕೌಜಲಗಿಯವರು, ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿ ಮಾಡಿದ್ದು, ಅವುಗಳ ಉಪಯೋಗ ಪಡೆದು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಗಣನೀಯ ಸಾಧನೆ ಮಾಡಬೇಕೆಂದು ಹೇಳಿದರು. ಹಾಗೂ ಇದೇ ಸಂದರ್ಭದಲ್ಲಿ ಮಾತನಾಡಿದ ಎಸ್ಡಿಎಂಸಿ ಅಧ್ಯಕ್ಷರಾದ ಅರ್ಜುನ್ ಕಲ್ಕುಟ್ರ್ ಮಾತನಾಡಿ, ಪಟ್ಟಣದಲ್ಲಿ ಶಾಸಕರ ಮತಕ್ಷೇತ್ರದ ಶಾಲೆಯು ಶಾಸಕರ, ಎಸ್ಡಿಎಂಸಿ ಸದಸ್ಯರ, ಹಳೆಯ ವಿದ್ಯಾರ್ಥಿಗಳ ಸಹಕಾರ ಪ್ರೋತ್ಸಾಹದಿಂದ ಹೊಸ ಮೆರುಗನ್ನು ಪಡೆದಿದೆ. ಜನರ ಕಲ್ಯಾಣಕ್ಕಾಗಿ ಪ್ರಸ್ತುತ ಶೈಕ್ಷಣಿಕ ಸಾಲಿನಿಂದ ಈ ಶಾಲೆಯಲ್ಲಿ ಸರ್ಕಾರ ಪೂರ್ವ ಪ್ರಾಥಮಿಕ LKG ಪ್ರಾರಂಭ ಮಾಡಿದ್ದು, ಜೊತೆಗೆ ನೂತನ ವಿಜ್ಞಾನ ಪ್ರಯೋಗಾಲಯ, ಗಣಕಯಂತ್ರದ ಪಠ್ಯಕ್ರಮ ಸೇರಿದಂತೆ ವಿದ್ಯಾರ್ಥಿಗಳಿಗಾಗಿ ಕಲ್ಪಿಸಲಾಗಿದೆ ಎಂದರು.
ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಆ ಎಲ್ಲ ಪೋಷಕರಿಗೆ ನಾನು ಮೊದಲಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅದೇ ರೀತಿಯಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂತಹ ನಮ್ಮ ಶಾಲೆ ಯಾವತ್ತು ಪ್ರಧಾನ ಗುರುಗಳಿಗೆ ಹಾಗೂ ಎಲ್ಲ ಸಹ ಶಿಕ್ಷಕರಿಗೆ ಹಾಗೂ ಎಸ್ ಡಿ ಎಂ ಸಿ ಕಮಿಟಿಯವರಿಗೆ, ಅವರೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅದೇ ರೀತಿಯಾಗಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಒಂದನೇ ತರಗತಿಯ ಕನ್ನಡ ಮಾಧ್ಯಮ ಹಾಗೂ ಒಂದನೇ ತರಗತಿಯ ಆಂಗ್ಲ ಮಾಧ್ಯಮ ಒಂದು ಶಾಲೆಯ ವಿದ್ಯಾರ್ಥಿಗಳಿಗೆ ಹಾಗೂ ಆ ಎಲ್ಲ ಪೋಷಕರಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿದೆ. ಯಾಕಪ್ಪ ಅಂತ ಕೇಳಿದ್ರೆ, ಎಲ್ಲ ಮಕ್ಕಳು ನಾವೇನ್ ಮೈಸೂರು ಮಹಾರಾಜ ಮಹಾರಾಣಿ ನೋಡ್ತೇವೆ, ಅದೆಲ್ಲ ನೋಡ್ಬೋದಾಗಿದೆ. ಮೈಸೂರು ಮಹಾರಾಜ ಮಹಾರಾಣಿ ಎಲ್ಲರಪ್ಪ ಅಂದ್ರೆ ನಮ್ ನಾಲ್ಕು ನಂಬರ್ ಶಾಲೆ ಅದರಪ್ಪ ಅನ್ನೋದಾಗೈತಿ. ಅಷ್ಟ್ ಚಂದಾಗಿ ಆ ತರಗತಿಯ ಶಿಕ್ಷಕರು ಬಹಳ ಅಚ್ಚುಕಟ್ಟಾಗಿ ಆ ಒಂದು ಕಿರೀಟಗಳನ್ನು ಮಾಡಿ ಆ ಮಕ್ಕಳ ಒಂದು ಇದಕ್ಕೆ ಹಾಕಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಆ, ಸ್ವಾಗತವನ್ನು ಕೋರುತ್ತಾ, ಜೊತೆಗೆ ಈ ಎಲ್ಲ ಈ ಎಲ್ಲ ಒಂದು ಸುಮಾರಾಗಿ ಎರಡರಿಂದ ಮೂರು ತಿಂಗಳ ಕಾಲ ಆ, ಒಂದು ಪ್ರಕ್ರಿಯೆ ಎಲ್ ಕೆ ಜಿ ತರಗತಿಗಳಿಗೆ ಆ ಎಲ್ಲ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿರ್ತಕ್ಕಂತ ಎಲ್ಲ ನಮ್ಮ ಪ್ರಧಾನ ಗುರುಗಳಿಗೆ ಆದಿಯಾಗಿ ಎಲ್ಲ ಸರ್ವ ಶಿಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಆ ಒಂದು ಮಕ್ಕಳಿಗೆ ಈಗ ಒಂದು ಪುಷ್ಪಾರ್ಚನೆ ಹಾಗೂ ಆ ಒಂದು ಹೂಗುಚ್ಛ ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ ಇಲ್ಲಿ.
ಸಂದೀಪ. ವಾಸನೆ ಗಡಿ ನೋಡ್ರಿ.
ಈಗ ಮೊದಲಿಗೆ ಆ ಎಲ್ಲ ಮಕ್ಕಳಿಗೆ ಚಾಕ್ಲೇಟ್, ಮೆಲೋಡಿ ಚಾಕ್ಲೇಟ್ ಅನ್ನು ತಂದಿದ್ದೇವೆ. ಆ ಎಲ್ಲ ಮಕ್ಕಳಿಗೆ ಈಗ ಸಿಹಿಯ ರೂಪದಲ್ಲಿ ಚಾಕ್ಲೇಟ್ ಅನ್ನ ಕೊಡ್ಬೇಕು ಈಗ ಎಲ್ಲರೂ. ಹಾ ಸರ್, ಚಾಕ್ಲೇಟ್ ಅನ್ನ ಎಲ್ಲ ಮಕ್ಕಳಿಗೆ ಕೊಡಬೇಕು.
ಸರ್ ಸರ್ ಅವರು ಸಕ್ಕರೆ ಹಚ್ಚೋದ್ರಿ? ಹೌದ್ರಿ? ತಡ್ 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 ತಡ್ರಿ. ಈಗ ಹಾ.